Pratap ಅವ್ರೆ, ಆ ದೇವಿ ಹ್ಯಾಂಗ್ ಸತ್ಲು, ಆ ಸಾಮ್ರಾಜ್ಯ ಹ್ಯಾಗ್ ನಷ್ಟ ಆಯ್ತು ಅಂತ ಹೇಳ್ರಿ.
ಹಾ ಹಾ.
ಹಾ ಹಾ, ಸುಮ್ಮನಿರ ಒಂದೇಟ. ನೋಡ್ರಿಪ್ಪ, ಮದುವೆ ಆದ 3 ತಿಂಗಳಕ್ಕ ದೇವಿ ಗರ್ಭವತಿ ಆದ್ಲು. ಸಂಸಾರ ಬದುಕು ಸುಖವಾಗಿ ಸಾಕ್ತಿತ್ತು. ದೇವಿ ಸಹಿತ ನಕ್ಕೊಂತನೇ ಇದ್ಲು. ಇಡೀ ಕಾಡಿನ ಸಾಮ್ರಾಜ್ಯ ನಿತ್ತಲ್ಲ, ಉತ್ಸವದಂಗ ಸಂತೋಷದಿಂದ ನಕ್ಕೊಂತ ನಕ್ಕೊಂತ ನಲಕೊಂತಾನೆ ಇತ್ತು. ಆಗ ದೇವಿಯ ಷರತ್ತಿನ ಪ್ರಕಾರ ಕಾಡರಾಜನ ಮಗನ ದೂರ ಮಾಡ್ಲಾಗಾಯ್ತು. ಅದೇನೈತಲ್ಲ, ಕಾಡರಾಜನ ಮಗಗ ಅವಮಾನ ಆದಂಗಾತು. ಇನ್ನೊಂದು ಕಡೆ ದಿನ ಗತಿಸ್ತ್ಯಂಗ ದೇವಿಯ ಸುಂದರತೆ, ಆಕರ್ಷಣೆ, ರೂಪ, ಯೌವನ ಬೆಳಕೊಂತನ ಹೋತು, ಸುಂದರವತಿ ಆಗಿಬಿಟ್ಲು. ಆಕಿ ಸುಂದರತ್ವೇನಿತ್ತಲ್ಲ, ಕಾಡರಾಜನ ಮಗಗ ಕಾಡಾಕತ್ಬಿಡ್ತು. ಆವ ಆಕಿ ಕೂಡ ದೇಹ ಸಂಪರ್ಕಕ್ಕ, ಕಾಮದಾಹಕ್ಕ, ಕಾಮದಹನಕ್ಕ ಆಕಿನ್ನ ಬೇಡ್ಕೊಳಕ್ ಹತ್ತಿದ, ಬೇಕು ನೀ ನನಗ ಅಂತ. ಅಪ್ಪ ಅವಾಗ ಒತ್ತಾಯ ಮಾಡಿದ, ಆಕಿಗೆ ನಾ ಬೇಕು ಅಂತ. ಮೊಮ್ಮಕ್ಕಳನ್ನು ನೋಡುವ ಆಶೆಕ್ಕ ಅವನು ಸಮಾಧಾನ ಮಾಡಿ ಅವನು ಇನ್ನೂ ದೂರ ಮಾಡಿದರು. ಚಾಮುಂಡಿ ದೇವಿಯ 3 ದಿವಸ ಉತ್ಸವ ನಡೀತಿ, ವಾರ್ಷಿಕೋತ್ಸವ ನಡೀತಿ. ಆಗ ಒಂದಿನ ರಾತ್ರಿ ಕಾಡಿನ ಪ್ರಜೆಗಳೆಲ್ಲ ಖಡಕ್ಕಾಗಿ ಜಬರ್ದಸ್ತ್ ನಿದ್ದೆ ಮಾಡಾಕ ಆ ಕಾಡರಾಜನ ದುಷ್ಟ ನೀಚ ಪಾಪಿ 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 ಅವ ಆ ಮಗ. ಅವ್ರಿಗೆ ನಿದ್ದೆ ಹತ್ತಿತ್ತಲ್ಲ ಆ ಕಾಡು ಜನರಿಗೆ, ಇದ ಒಳ್ಳೆ ಅವಕಾಶ ಅಂತ ಹೇಳಿ ಶಿಸ್ತಾಗಿ ಕುಡ್ದ ಆ ಪವಿತ್ರ ದೇವಿ ಕುಟೀರಕ್ಕೆ ನುಗ್ಗಿ ತನ್ನ ಅರಿಬಿಲಿಂದ ಬಾಯಿ ಮುಚ್ಚಿ ಕೈ ಕಾಲು ಕಟ್ಟಿ ಅತ್ಯಾಚಾರ ಮಾಡಿಬಿಟ್ಟ. ಆ ಹಿಂಸೆ, ಆ ಅತ್ಯಾಚಾರ ಇದನ್ನು ತಡ್ಕೊಳ್ಳಕ್ಕಾಗ್ಲಾರ್ದ ಆ ದೇವಿ ಪ್ರಾಣ ಬಿಟ್ಟು ಬಿಟ್ಲು. ಸ್ವಲ್ಪ ದಿನಗಳ ಬಳಿಕ ಆ ಕಾಡರಾಜನ ಮಗ ಆಕಸ್ಮಿಕ ನಿಗೂಢವಾಗಿ ಸತ್ತು ಹೋಗಿಬಿಟ್ಟ. ನೋಡ್ಕೊಂತ ನೋಡ್ತಿದ್ದಂಗ ಇಡೀ ಸಾಮ್ರಾಜ್ಯನ ನಾಶ ಆಗಿ ಹೋಗ್ಬಿಡ್ತು, ನಷ್ಟ ಆಗಿ ಹೋಗ್ಬಿಡ್ತು.
Cut cut cut. All okay Babu.
1 2 3 action.
Veeranna ಅವರೇ, ತಮ್ಮ ಬಗ್ಗೆ ಹೇಳಿ ಮತ್ತು ಈ ಕಾಡಿನ ಘಟನೆ ಬಗ್ಗೆ ಕೂಡ ಹೇಳಿ.
ನಾನು Veeranna Rai, senior ranger officer. ಸುಮಾರು 15 ವರ್ಷ ಎಕ್ಸ್ಪೀರಿಯನ್ಸ್ ನಂದು. ಇಲ್ಲೇ ಪೋಸ್ಟಿಂಗ್ ಆಗಿ ಸುಮಾರು 5 ವರ್ಷ ಆಯಿತು. ಇಲ್ಲೇ ಬರೋ ಮುಂಚೆ ಈ ಕಾಡಿನ ಕತೆಗಳನ್ನು ಕೇಳಿದ್ದೇನೆ, ಸುಮಾರು ಘಟನೆ ಬಗ್ಗೆ ಕೇಳಿದ್ದೇನೆ. ಕಳೆದ 5 ವರ್ಷಗಳಲ್ಲಿ 4 ಘಟನೆಗಳ ಆಗಿದ್ದು ಎಕ್ಸಾಮ್ ಮಾಡಿದ್ದೇನೆ. ಅವು ಎಲ್ಲ ಆಕಸ್ಮಿಕ, ಗೊತ್ತಿಲ್ಲದವರು ಇಲ್ಲಿಗೆ ಬಂದು ಏನೋ ಮಾಡ್ಕೊಂಡವರು. ಬಟ್ ಎಲ್ಲ ಶವಗಳು ಉಳಿದಿದ್ದ ಅವಸ್ಥೆಯಲ್ಲಿ ಸಿಕ್ಕಿದ್ದವು. ಈ ವರ್ಷ ಯಾವುದೇ ಘಟನೆಗಳು ಆಗಿಲ್ಲ. ನಾವು ತುಂಬಾ ಸ್ಟ್ರಿಕ್ಟ್ ಮೇಂಟೈನ್ ಮಾಡಿದ್ದೇವೆ.
ಈ ಮುಂಚೆ ಸ್ಟ್ರಿಕ್ ಇರ್ಲಿಲ್ವಾ?
ಆದರೆ ನಮ್ಮ ಗಮನದಿಂದ ಪಾರಾಗಿ ಹೋಗ್ತಿತ್ತು. ಈ ವರ್ಷ ಈ ಒಂದು ದಿನ ದಾಟ್ಬಿಟ್ರೆ ಸಕ್ಸಸ್ಫುಲ್.
ಪ್ರತಾಪ್ ಅವರು ಹೇಳಿದ ಕತೆ ಮೇಲೆ ನಿಮ್ಗೆ ನಂಬಿಕೆ ಇದೆಯಾ?
ಓ, ಇದೆ.
ಪ್ರತಿ ವರ್ಷ ಎಷ್ಟು ಪ್ರವಾಸಿಗಳು ಬರ್ತಾರೆ ಈ ಕಾಡು ನೋಡಕ್ಕೆ, ಸ್ಪೆಷಲಿ ಈ ಜಾಗ ನೋಡಕ್ಕೆ?
ಸುಮಾರು 5,000 ಪ್ರವಾಸಿಗಳು ಬರ್ತಾರೆ ಪ್ರತಿ ವರ್ಷ. ಇವತ್ತಿನ ದಿನ ನಾವು ಪರ್ಮಿಷನ್ ಕೊಡುವುದಿಲ್ಲ.
ಪ್ರತಿ ವರ್ಷ 5,000 ಪ್ರವಾಸಿಗಳು. ಓ, not bad. ಅದರಲ್ಲಿ ಬರೇ ಒಂದೇ ಒಂದು ಕೇಸ. Interesting. Thank you officer, thank you, thank you very much.
Thank you.
Vijay ಅವರ, ನಿಮಗೆ ಬಹಳ ಧನ್ಯವಾದಗಳು, ಧನ್ಯವಾದಗಳು. ಬರ್ರಿ, ನಮ್ಮ ಮನೆಗೆ ಹೋಗೋಣ ಬರ್ರಿ.
ಪ್ರತಾಪ್ ಅವರೇ, ನಿಮಗೂ ಧನ್ಯವಾದಗಳು. ನಮ್ಗಿನ್ನೂ ಬಹಳಷ್ಟು ಕೆಲ್ಸ ಅದಾವ, ನೀವು ನಡ್ರಿ, ನಾವು ನಿಮ್ ಹಿಂದ್ ಬರ್ತೇವೆ.
ಆಗಿದಷ್ಟು ಬೇಗ ಹೊರಡ್ರಿ ವಿಜಯ್ ಅವರೇ, ಬಹಳ ಹೊತ್ತಾಗಿದೆ. ಪ್ರತಾಪ್ ಅವ್ರ ಮನೆಯಲ್ಲಿ ಭೇಟಿಯಾಗೋಣ.
ಓಕೆ ಸರಿ, ನೀವು ನಡ್ರಿ, ನಾವು ನಿಮ್ ಹಿಂದೆ ಬರ್ತೇವೆ.
ನಡ್ರಿ. ಏನ್ ಸಾಹೇಬ್ರ, ಸುಮ್ಮನೆ ಯಾಕೆ ರಿಸ್ಕ್ ತಗೊಂತಾರ ಇವ್ರು?
ವಿಜಯ್ ಅವರು ತುಂಬಾ ಇಂಟೆಲಿಜೆಂಟು, ಅವರೆಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತಾರ ನಡ್ರಿ.
ಬರ್ತಾರಂತೀರ?
ಓ ಬರ್ತಾರ ನಡ್ರಿ.
ದೇವಿ ಗ್ರಾಮ ಹಳ್ಳಿ ಈ ಕಾಡಿನ ಸತ್ಯ ಹಾಗೂ ರೋಮಾಂಚಕ ಕತೆ. ಯಾರು ಕುಡಿದು ಈ ಕಾಡಿನಲ್ಲಿ ಹೋಗುತ್ತಾರೆ ಅವರು ಜೀವಂತ ವಾಪಸ್ ಬರುವುದಿಲ್ಲ. ಕಾರಣ ದೇವಿಯ ಶ್ರಾಪ.
ಕುಡುಕರಿಗೆ ಆ ಶಾಪ ಇಂದೂ ಕಾಡಾಕತ್ತೈತಿ. ಅದು ಘಟನೆ ಇವತ್ತ ಇದ ದಿನ ಇಲ್ಲೇ ಆಗಿದ್ದು.
5,000 ಪ್ರವಾಸಿಗಳು ಬರ್ತಾರೆ.
ಅದರಲ್ಲಿ ಬರೀ ಒಂದೇ ಒಂದು ಕೇಸ ಇಂಟ್ರೆಸ್ಟ್. ಬಾಬು ತಗಿ.
ಏನ್ ಸರ್?
ಅದೇ ನಮ್ಮ ಅಸ್ತ್ರ ಡ್ರಿಂಕ್.
ಡ್ರಿಂಕ್?
ಹಾ ತಗಿ. ಇವತ್ತಿ ದೇವಿ ಕತೆ ಟೆಸ್ಟ್ ಮಾಡ್ಬಿಡೋಣ.
ಸರ್, ಏನ್ ಮಾತಾಡ್ತಾ ಇದ್ದೀರಾ ನೀವು? ಇಷ್ಟೆಲ್ಲ ಕಥೆ ಹಾಗೂ ಘಟನೆಗಳನ್ನು ಕೇಳಿ ಈ ತರ ಮಾಡೋದು ನೀವು ಸರಿನಾ?
ಏ ಬಾಬು, ಈ ಫೀಲ್ಡ್ ಅಲ್ಲಿ ನೀನು ಇನ್ನೂ ಚಿಕ್ಕವನು ಕಣೋ. ಆಫೀಸರ್ ಹೇಳಿದ್ದು ಸರಿಯಾಗಿ ನೆನಪು ಮಾಡ್ಕೋ. ಹಾ, ಪ್ರತಿ ವರ್ಷ 5,000 ಪ್ರವಾಸಿಗಳು ಬರ್ತಾರೆ. ಆದರೆ ಘಟನೆಯಾಗಿರುವುದು ಮಾತ್ರ ಒಂದೇ ಒಂದು. ಕಾನ್ಸ್ಪಿರನ್ಸಿ ಕಾಣಲ್ವಾ?
ಅದು ಓಕೆ ಸರ್, ಬಟ್ ಇವತ್ತಿನ ದಿನಾನೇ ಏನದು ಟೆಸ್ಟ್ ಮಾಡೋದು?
ಇವತ್ತಿನ ದಿನಾನೇ ಮಾಡಬೇಕು. ಬಂದಿದ್ದ ಉದ್ದೇಶನ ಅದು. ತಗಿ ಡ್ರಿಂಕು, ಕ್ಯಾಮ್ರಾ ಆನ್ ಮಾಡು, ಕವರ್ ಮಾಡು ಈ ಕಾಡಿನ ಮದ್ಯಪಾನದ ರಹಸ್ಯ.
ದೇವಿ, ನನ್ನನ್ನು ಕ್ಷಮಿಸಿಬಿಡು.
ದೇವಿ, ಗ್ರಾಮದೇವಿ, ನೋಡು ನನ್ನ ಕೈಯಲ್ಲಿ ಏನಿದೆ. ಇವತ್ತು ಮದ್ಯಪಾನ ರಹಸ್ಯವನ್ನು ಬಯಲು ಮಾಡುತ್ತೇನೆ. ದೇವಿ, ಗ್ರಾಮದೇವಿ, ನೋಡು ನನ್ನ ಕೈಯಲ್ಲಿ ಏನಿದೆ. ನನಗೆ ನಿನ್ ಕತೆ ಮೇಲೆ ಸ್ವಲ್ಪ ನಂಬಿಕೆ ಇದೆ. ಆದರೆ ಆ ಮದ್ಯಪಾನದಿಂದ ರಹಸ್ಯಮಯ ಸಾವುಗಳ ಮೇಲೆ ನಂಬಿಕೆ ಇಲ್ಲ. ನೋಡು ವೀಕ್ಷಕರೇ, ನಿಮ್ಮ ನೆಚ್ಚಿನ ರಿಪೋರ್ಟರ್ ವಿಜಯ್ ಮದ್ಯಪಾನದಿಂದಾಗುವ ರಹಸ್ಯಮಯ ಸಾವನ್ನು ಬಹಿರಂಗಪಡಿಸುತ್ತೇನೆ.
ಒಂದು, ರಹಸ್ಯಮಯ ಸಾವುಗಳ ಮೇಲೆ ನಂಬಿಕೆ ಇಲ್ಲ. ಎರಡು, ನೋಡಿ ವೀಕ್ಷಕರೇ, ನೋಡಿ, ಎಲ್ಲಿ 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 ನಾನು ಇನ್ನೂ ಇಲ್ಲೇ ಇದ್ದೀನಿ. ನೋಡಿ ವೀಕ್ಷಕರೇ, ನೋಡಿ. ಮೂರು,
ವಿಜಯ್ ಸರ್, ವಿಜಯ್ ಸರ್ ಬನ್ನಿ, ನನಗೆ ಹೆದರಿಕೆ ಆಗ್ತಾ ಇದೆ, ಪ್ಲೀಸ್ ಬನ್ನಿ, ಹೋಗ್ಬಿಡೋಣ. ಇದೆಲ್ಲ ತಮಾಷೆ ಬೇಡಿ please. Vijay sir, Vijay sir, ಏನಾಗ್ತಾ ಇದೆ ಇದು? ವಿಜಯ್ ಸರ್, ನಾನು ತಿರುಗ್ತಾ ಇದ್ದೇನೆ, ಯಾರೋ ತಿರುಗಿಸ್ತಾ ಇದ್ದಾರೆ. Vijay sir, Vijay sir, camera ಬಂದ್ ಆಗ್ತಾ ಇದೆ, ಪ್ಲೀಸ್ ಬನ್ನಿ, ಹೋಗ್ಬಿಡೋಣ, ನನಗೆ ಹೆದರಿಕೆ ಬರ್ತಾ ಇದೆ, ಪ್ಲೀಸ್ ಬನ್ನಿ, ದಯವಿಟ್ಟು ಬನ್ನಿ, ಹೋಗ್ಬಿಡೋಣ.
ಐದು,
ವಿಜಯ್ ಸರ್ ಪ್ಲೀಸ್ ಬನ್ನಿ.
ಬಾ ದೇವಿ ಬಾ.
ವಿಜಯ್ ಸರ್,
ವೀಕ್ಷಕರಿಗೆ ನಿನ್ನ ಮಹಿಮೆ.
ವಿಜಯ್ ಸರ್, ಇದು ಹುಚ್ಚುತನ ಬಿಡಿ, ದಯವಿಟ್ಟು ಬನ್ನಿ. Vijay sir, Vijay sir.
ಅದಕ್ಕೆ ಈ ಕಥೆ ಯಾರು ನಂಬ್ತಾರಲ್ಲ ಅವ್ರು ಯಾರು ಇಲ್ಲಿ ಕುಡಿದು ಬರ್ಬಾರ್ದು. ಅಕಸ್ಮಾತ್ ಏನಾದರೂ ಕುಡಿದು ಬಂದ್ರ, ಅಲ್ಲ ಕುಡಿಯೋದ್ರ ಬಗ್ಗೆ ಇಲ್ಲಿ ಏನಾದರೂ ವಿಚಾರ ಮಾಡಿದ್ರ, ಆ ದೇವಿ ನಮ್ಮಂತವ್ರ ಮುಖಾಂತರ ಎಚ್ಚರಿಕೆ ಕೊಡ್ತಾರ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.